BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು, ಸುಮಾರು ಒಂದು ಮುಕ್ಕಾಲು ಅವರು, ನಾಲ್ಕು ಸಾವಿರಕ್ಕೂ ಹೆಚ್ಚು ಗಣವೇಶಧಾರಿಗಳು, ಸಂಘದ ಪ್ರಮುಖರು, ಎಲ್ಲ ದೇಶ ಪ್ರೇಮಿಗಳು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದ್ದಾರೆ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಹೊರತು ಆ ಕಡಿಮೆ ಅಂತೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ. ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಳ್ಳುವಂತ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟ್ ಗಣವೇಶಧಾರಿಗಳು ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷಗಳಿಂದ ಹಿರಿಯರೆಲ್ಲ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವ್ರ ಜೊತೆಲಿ ಇವತ್ತು ನಾವು ಕೈ ಜೋಡಿಸಿದ್ದೀರಿ. ಸುಮಾರು ನಲವತ್ತೈವತ್ತು ವರ್ಷದಿಂದನೂ ಗಣವೇಶ ತೊಟ್ಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು, ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಲಿ ಅವ್ರಿಗೆ ವಯಸ್ಸಾಗಿದ್ರು, ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರು ಅವ್ರು ನಮ್ಮ ಜೊತೆಲಿ ಬಂದ್ರು, ನಾವಿದ್ದೀರಿ ಅಂತೇಳಿ. ಇದನ್ನ ನೋಡಿ ಕಾಂಗ್ರೆಸ್ ಅವ್ರು ಕಲಿಯೋದಿಷ್ಟೇ, ಚುನಾವಣೆ ಬರುತ್ತೆ ಹೋಗುತ್ತೆ, ಆದ್ರೆ ದೇಶದ ವಿಷಯದಲ್ಲಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಯಾರು ಮರಿಬಾರ್ದು. ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ, ಅದಿಟ್ಕೊಂಡು ಓಡಾಡ್ತಾರೆ, ಇದಿಟ್ಕೊಂಡು ಓಡಾಡ್ತಾರೆ ಅಂತ ಹೇಳ್ತಾರೆ ಬೇರೆಯವ್ರ ವಿರೋಧ ಪಕ್ಷದವರು. ನಾವ್ ಅವ್ರಿಗೆ ಹೇಳೋದಿಷ್ಟೇ, ಬಾಂಬ್ಗಳಾಕ್ದವ್ರನ್ನ ನೀವು ನಮ್ ಬ್ರದರ್ಸ್ ಅಂತ ಕರಿತೀರಿ. ವಿಧಾನಸೌಧದೊಳಗಡೆ ಯಾವ್ದೋ ಕಿತ್ತೋಗಿರೋ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ, ಆ ಹೆಸರು ಹೇಳಕ್ಕೂ ನಾನು ಇಷ್ಟಪಡಲ್ಲ. ಅವ್ರ ಪರವಾಗಿ ಮಾತಾಡ್ತೀರಿ, ನಾನು ಕೇಳಿಸ್ಕೊಂಡಿಲ್ಲ ಅನ್ನೋ ಲೆಕ್ಕಾಚಾರ, ನಾನು ನೋಡಿಲ್ಲ, ನನ್ಗೆ ಗೊತ್ತಾಗಿಲ್ಲ ಅಂತ ಹೇಳಿ. ಅರ್ಥ ಆಯ್ತಾ? ಸ್ಟೇಷನ್ ಬೆಂಕಿ ಹಾಕ್ದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ಪೊಲೀಸರ್ನ ಹೊಡೆದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರ ಮನೆಗೆ ಬೆಂಕಿ ಇಕ್ಕದಂತವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ, ಅವ್ರ ಕೇಸನ್ನ ಖುಲಾಸೆ ಮಾಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ, ನಾವು ಪ್ರಾಣ ಕೊಡಕ್ ರೆಡಿಯಾಗಿದ್ದೀರಿ ಅಂತೇಳಿ ಮೊದ್ಲಿಂದನೂ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂತ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲ್ ತೊಳೆದು ಹೂವು ಹಾಕಿ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಬುದ್ಧಿ ಬರಲ್ಲ. ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸ್ಕೊಂಡ್ರು, ಗಣರಾಜ್ಯೋತ್ಸವದ ದಿನದ ಪರೇಡ್ಗೆ ಯಾವ ರೀತಿ ಅವಕಾಶ ಮಾಡಿಕೊಟ್ರು, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಯಾರ್ಯಾರ ಕುನ್ನಿಗಳು ಏನೇನೋ ಮಾತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ, ಅವ್ರ ಹಿರಿತನಕ್ಕೆ ಇದು ಶೋಭೆ ತರಂತದಲ್ಲ. ಇನ್ನು ಮುಂದೆ ಯಾವತ್ತಾದ್ರೂ ಯಾರಾದ್ರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವಾಗಿ ಮಾತಾಡ್ಬೇಕಾದ್ರೆ ನೂರ್ ಸಲ ಯೋಚನೆ ಮಾಡಬೇಕು. ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡಂತದಲ್ಲ, ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವಿದ್ದೀರಿ, ದೇಶದಲ್ಲಿ ದೇಶ ಮೊದಲು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ.